ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಕೆಲವೊಂದು ಆ, ಬೇರೆ ವದಂತಿಗಳು ಹರಡಿದೆ. ನಿಮ್ಮ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ ಏನು ಎಚ್ ಕಡದಕಟ್ಟೆಯಲ್ಲಿ ಏನಿದೆ C B S C school sub branch ಮಾಡುವಂಥದ್ದು ತಾವುಗಳು ಏನಾರು ಮಾಡಿದಿರಾ ಅನ್ನೋದು.
ಆ, ಆ ಥರ ಏನೂ ಇಲ್ಲ ಅರವಿಂದ್. ನಮ್ಮ ಹೊನ್ನಾಳಿ ಹಾಗೂ ನ್ಯಾಮತಿ ತಾಲೂಕಿಗೆ ಇರುವುದು ಒಂದೇ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ, ಅದು ಎಚ್ ಕಡದಕಟ್ಟೆ. ಆ, ಹೊನ್ನಾಳಿ ಹಾಗೂ ನ್ಯಾಮತಿಯಲ್ಲಿ C B S C school ಅಂತ ಇರುವುದು ನಮ್ಮ ಆ, ವಿದ್ಯಾಸಂಸ್ಥೆ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಆಮೇಲೆ ನಾವು ಯಾವುದೇ ಥರವಾದ ಸಬ್ ಬ್ರ್ಯಾಂಚಸ್ ಅಂತೂ ಮಾಡಬೇಕು ಅಂತಲೂ ನಮ್ಮ ತಲೆಯಲ್ಲಿಲ್ಲ, ನಾವು ಯಾರೂ ಮಾಡುವುದೂ ಇಲ್ಲ. ಇರುವುದೊಂದೇ ವಿದ್ಯಾಸಂಸ್ಥೆ, ಅದು ಎಚ್ ಕಡದಕಟ್ಟೆ. ಯಾವುದೇ ಸುಳ್ಳು ವದಂತಿಗಳಿಗೆ ಪೋಷಕರು ಕಿವಿಗೊಡಬಾರದು. ಆ, ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬೇಕಿದ್ದರೆ ನಮ್ಮ ಆ, ವಿದ್ಯಾಸಂಸ್ಥೆ ಎಚ್ ಕಡದಕಟ್ಟೆ ಸಾಯಿ ಗುರುಕುಲದಲ್ಲಿ ಕಚೇರಿಗೆ, ಆಫೀಸಿಗೆ ಫೋನ್ ಮಾಡಿ ನೀವು ತಿಳಿಬಹುದು. ಹೆಚ್ಚಿನ ಮಾಹಿತಿ ನಿಮಗೆ ಅಲ್ಲಿ ಸಿಗುತ್ತೆ. ನಮಸ್ಕಾರ.